Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 59. ರಾಧಾಳನ್ನು ಗೇಟಿನಲ್ಲೇ ಇಳಿಸಿ ರಮಣ್ ಸಹ ಫ್ಯಾಕ್ಟರಿಗೆ ಹೋದ. ಅವಳು ಅಧಿಪತಿ ಒಳಹೊಕ್ಕಿದಾಗ ಎದುರಿಗೆ ಸಿಕ್ಕಿದ್ದು ಅನಘ. ಅಕ್ಕನ ನಿಶ್ಚಿತಾರ್ಥಕ್ಕೆ ಕೆಲ ದಿನಗಳು ಮೊದಲೇ ಅನಘ ವಿದೇಶದಿಂದ ಬಂದಿದ್ದಳು. ಅನಘಾಗೆ ಅಮೈರಾ ಫೋನಿನಲ್ಲಿ ವಿಷಯ ತಿಳಿಸಿದ್ದರಿಂದ ಅನಘ ರಾಧಾಳನ್ನು ನೋಡಿ ಆಶ್ಚರ್ಯ ಪಡಲಿಲ್ಲ. ಇನ್ನೂ ಮನೆಯಲ್ಲಿ ನಡೆಯುತ್ತಿರುವ ಸಂಭ್ರಮಕ್ಕೆ ಅಕ್ಕ ತಮ್ಮನನ್ನು ನಿರೀಕ್ಷಿಸಿ ಮಾನಸಿಕವಾಗಿ ಸಿದ್ಧಳಾಗಿದ್ದರಿಂದ ರಾಧಾಗೂ ಏನೂ ವಿಶೇಷವೆನ್ನಿಸಲಿಲ್ಲ. ಓಹೋ, ಇವಳೊಬ್ಬಳು ಕಡಿಮೆ ಇದ್ದಳು, ಇವಳೂ ಬಂದಾಯ್ತು. ಅಕ್ಕ ತಂಗಿ ಇಬ್ಬರೂ ಸೇರಿ ಅದೇನೇನು ಆಟ ಆಡಿಲ್ಲ ರಮಣ್ಗೋಸ್ಕರ. ಒಂದು ಗರ್ಭಿಣಿ ಹುಡುಗಿಯ ಜೀವ ಸಹ ತೆಗೆದರಲ್ಲ, ಛೀ. ಅವಳಿಗೆ ಆ ನೀಚತನ ನೆನೆದು ಹೇಸಿಗೆ ಆಯಿತು. ಆದರೆ ಕಿಶನ್ ಎಲ್ಲಿಯೂ ಕಾಣದೇ ಇದ್ದಿದ್ದು ಅವಳಲ್ಲಿ ಚೂರು ಕುತೂಹಲವನ್ನುಂಟು ಮಾಡಿತು. ರೀಮಾ ಆಗಲೇ ಮಗನ ಮೇಲೆ ಕಂಪ್ಲೇಂಟ್ ಶುರು ಮಾಡಿದ್ದರು. ಮಗನನ್ನು ಕಾಣದೆ ಬೇಸರವೂ ಆಗಿತ್ತು. ಅವನಿಗೆಂಥ ಕೆಲಸ, ವಿದೇಶದಲ್ಲಿ ಇದ್ದವರೇ ಬಂದಾಯಿತು. ಇನ್ನು ದೇಶದಲ್ಲಿ ಇರೋ ಚಂಡೀಗಢ ಎಷ್ಟು ದೂರ? ಒಂದು ಫ್ಲೈಟ್ ಹತ್ತಿದರೆ ಕೆಲವು ಗಂಟೆಗಳಲ್ಲಿ ಬರಬಹುದಪ್ಪ. ನಿಶ್ಚಿತಾರ್ಥದ ಬೆಳಿಗ್ಗೆ ಬರೋದಂದ್ರೆ ಏನರ್ಥ? ಮನೆಮಗನಾಗಿ ಇಲ್ಲಿ ನಿಂತು ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳಬೇಕು ತಾನೇ ಅಂದ್ಲು. ರಾಧಾಗೆ ಅಷ್ಟಂತೂ ವಿಷಯ ತಿಳಿಯಿತು. ದಿನಗಳು ಕ್ಷಣಗಳ ಹಾಗೆ ಕಳೆದು ಹೋಗಿ ಶನಿವಾರ ಬಂದೇ ಬಿಟ್ಟಿತು. ಅಂದರೆ ನಿಶ್ಚಿತಾರ್ಥದ ಹಿಂದಿನ ದಿನ. ರಾಧಾಗೆ ಆ ಸಂಭ್ರಮವನ್ನು ನೋಡಿದರೆ ಹೊಟ್ಟೆಯಲ್ಲೆಲ್ಲ ಸಂಕಟವಾಗಿ ಕುಗ್ಗಿ ಹೋಗಿದ್ದಳು. ಎಷ್ಟೇ ಗಟ್ಟಿಗಿತ್ತಿಯಾದರೂ ಹೆಣ್ಣೊಬ್ಬಳು ಸಹಿಸಲಾರದಂಥ ಸಂದರ್ಭವೇ. ಎಂಗೇಜ್ಮೆಂಟ್ ಡಿಸೈನರ್ಸ್ ಕರೆಸಿ ಅನಘ ಅಮೈರಾ ಇಬ್ಬರು ತಾಯಿಯ ಜೊತೆ ಕುಳಿತು ಬಟ್ಟೆಗಳ ಬಗ್ಗೆ ಗಹನವಾದ ಚರ್ಚೆಯಲ್ಲಿ ತೊಡಗಿದ್ದರು. ರಾಧಾಗೆ ಆಗಾಗ ಚುಚ್ಚಿ ನೋಯಿಸಲು ಕೆಲಸವಿಲ್ಲದೆ ಇದ್ದರೂ ಅಲ್ಲಿಯೇ ಇರಿಸಿಕೊಂಡಿದ್ದಳು. ರಾಧಾಳ ಜೀವಂತಿಕೆ ಇಲ್ಲದ ಮುಖ ನೋಡಿ ರೀಮಾ ಭಾವಿಸಿದ್ದೇ ಬೇರೆ. ಪಾಪ, ಪ್ರೀತಿಸಿದವರಿಂದ ಬೇರೆ ಆಗೋ ಹಾಗಾಯ್ತು ಅಂದಿದ್ದಳು. ಈಗ ಈ ಸಂಭ್ರಮವನ್ನೆಲ್ಲ ನೋಡಿದರೆ ಹಳೇದು ಜ್ಞಾಪಕಕ್ಕೆ ಬರುವುದೋ ಏನೋ, ಇಲ್ಲಿರೋದು ಕಷ್ಟ ಆಗಬಹುದು ಅಂತ. ನೋಡಮ್ಮ ತ್ರಿಶಾಲ, ನಿನಗೆ ಬೇರೆ ಏನಾದರೂ ಕೆಲಸ ಇದ್ದರೆ ನೋಡಿಕೋ ಅಂದ್ಲು ಅಮೈರಾ. ಯಾಕೆ ಅವಳಿಲ್ಲಿ ಇರಲಿ, ಅವಳು ಹೋಗಿಬಿಟ್ರೆ ಬಟ್ಟೆಗಳನ್ನು ಮಡಿಸಿ ಇಡೋರು ಯಾರು ಅಂದ್ಲು. ಅವಳು ಮತ್ತಷ್ಟು ನೋಯಲಿ ಎನ್ನುವುದು ಅವಳ ಉದ್ದೇಶ. ಪರವಾಗಿಲ್ಲ ಮೇಡಮ್, ನಾನಿಲ್ಲಿಯೇ ಇರ್ತೀನಿ ಅಂತ ಹುದುಗಿ ಹೋದ ಸ್ವರದಲ್ಲಿ ಅಂದಾಗ ರೀಮಾಗೆ ಮತ್ತೇನೂ ಹೇಳಲು ತೋಚಲಿಲ್ಲ. ರೀಮಾ ಅಮೈರಾಳಿಂದ ತೋರಿಸಿದ ಬಟ್ಟೆಗಳನ್ನೆಲ್ಲ ತುಂಬ ಡಾರ್ಕ್, ತುಂಬ ಉದ್ದ, ಬಣ್ಣ ನೆಟ್ಟಗಿಲ್ಲ ಎಂದು ಖ್ಯಾತೆ ತೆಗೆದಳು. ಕೊನೆ ಕೊನೆಗೆ ರೀಮಾಗೂ ಸಾಕಾಯಿತು. ಎಲ್ಲವೂ ಎಷ್ಟು ಚೆಂದ ಇದೆಯಲ್ಲ ಪುಟ್ಟ, ಯಾವುದು ಹಾಕಿದರೂ ನಿನಗೆ ಮ್ಯಾಚ್ ಆಗುತ್ತೆ ಅಂದಾಗ, ನೋ, ಯಾವುದೂ ಚೆಂದವಿಲ್ಲ. ನಾನು ನಾಳೆ ದಿನ ತುಂಬ ಸುಂದರವಾಗಿ ಕಾಣಬೇಕು. ಇದನ್ನೆಲ್ಲ ಹಾಕಿಕೊಂಡ್ರೆ ಒಳ್ಳೆ ಬೆದರುಗೊಂಬೆ ಥರ ಕಾಣ್ತೀನಿ. ನೀನು ನನ್ನ ಸ್ವಂತ ಮಮ್ಮಿ ಹಾಕಿದರೆ ಹೀಗೆ ಕೆಟ್ಟದಾಗಿರೋ ಡ್ರೆಸ್ ತೋರಿಸ್ತಿದ್ಯಾ? ನಿನಗೆ ನಾನು ಚೆನ್ನಾಗಿ ಕಾಣೋದು ಇಷ್ಟವಿಲ್ಲ, ಅದಕ್ಕೆ ಇದನ್ನೆಲ್ಲ ತೋರಿಸೋದು ಅಂದುಬಿಟ್ಟಳು. ರೀಮಾ ಕಣ್ಣುಗಳಿಂದ ಗಳಗಳನೆ ನೀರು ಸುರಿಯಿತು. ಅಮೈರ ಆಡಿದ ಮಾತು ಕೇಳಿ ಅವಳಿಗೆರಡು ಬಾರಿಸಿಬಿಡಬೇಕು ಅನ್ನಿಸಿತು ರಾಧಾಗೆ. ಮಲತಾಯಿಯಿಂದ ಇಷ್ಟು ಸ್ವಚ್ಛ ತಾಯಿ ಪ್ರೀತಿ ಯಾರಿಗೆ ಸಿಗುತ್ತೆ ಈ ಕಾಲದಲ್ಲಿ? ಸಿಗೋ ಪ್ರೀತಿಯನ್ನು ಗೌರವಿಸೋ ಬುದ್ಧಿ ಇಲ್ಲ. ತನ್ನದಲ್ಲದ ಪ್ರೀತಿಗೆ ಅಪಅಪಿಸುತ್ತಾಳೆ. ಶುದ್ಧ ಸೈಕೋ. ರಾಧಾಗೆ ತಡೆಯಲಾಗದೆ ಕಾಮಾಲೆ ಕಣ್ಣಿರೋರ್ಗೆ ಕಾಣೋದೆಲ್ಲ ಹಳದಿಯೇ, ತಾವು ನೆಟ್ಟಗಿಲ್ಲ ಅಂತ ಇನ್ನೊಬ್ಬರು ನೆಟ್ಟಗಿಲ್ಲ ಅಂತಲೇ ಅಂದುಕೊಳ್ತಾರೆ ಅಂತ ಅಮೈರಾ ಕಿವಿಗಷ್ಟೇ ಬೀಳುವ ಹಾಗೆ ಹೇಳಿಬಿಟ್ಟಳು. ಅವಳ ಮೈಯೆಲ್ಲ ಹುರಿದು ಹೋಯಿತು. ಶಟಪ್ ಅಂದ್ಲು. ರೀಮಾ ಸ್ವಂತ ಮಗಳಿಗಿಂತ ಪ್ರೀತಿ ತೋರಿಸಿದ್ದರ ಫಲವಾಗಿ ಅನುಭವಿಸಿ ಕಣ್ಣೀರೊರೆಸಿಕೊಳ್ಳುತ್ತಿದ್ದರೂ ಏನೋ ಹುಡುಗು ಬುದ್ಧಿ ಹೀಗಾಡುತ್ತೆ ಅಂತ ಸಮಾಧಾನ ಪಟ್ಟುಕೊಂಡ ರೀಮಾಳ ನೋಡಿ ಇಂಥ ಅತಿ ಮುಗ್ಧೆ ಇವಳ ಮನಸ್ಸಿಗೆ ಹುಳುಕು ಹಿಡಿಸಿದೆ ಅನ್ನಿಸಿತು ರಾಧಾಗೆ. ಡಿಸೈನರ್ ಮಧ್ಯೆ ಮೂಗು ತೂರಿಸಿದ. ಅಮೈರಾ ಮೇಡಮ್, ಬೇಕಾದರೆ ಡೆಮೋ ನೋಡಿ, ನಿಮಗೆ ಐಡಿಯಾ ಸಿಗಬಹುದು. ಈ ಮೇಡಮ್ಗೆ ಹಾಕಿ, ನಿಮ್ಮಿಬ್ಬರದ್ದು ಮೈಯಳತೆ ಒಂದೇ ಥರ ಇದೆ ಅಂತ ರಾಧಾಳ ಕಡೆ ನೋಡಿ ಹೇಳಿದ. ಬರೀ ಈ ಸಂತಸವನ್ನು ನೋಡಿಕೊಂಡು ಬೇಜಾರಲ್ಲಿದ್ದವಳಿಗೆ ಗಂಡನ ನಿಶ್ಚಿತಾರ್ಥದ ದಿನ ಇನ್ನೊಂದು ಹೆಣ್ಣು ಹಾಕಿಕೊಳ್ಳುವ ಉಡುಪನ್ನು ಹಾಕಿ ತೆಗೆಸಿ ಈ ಹೆಂಡತಿಗೆ ಇನ್ನಷ್ಟು ಬೇಜಾರು ಮಾಡಬಹುದಲ್ಲ ಎಂದು ಅಮೈರಾ ಯೋಚಿಸಿದಳು. ಸರಿ, ಇಷ್ಟು ಹೇಳ್ತಿದ್ದೀರಾ ಅಂತ ಇನ್ನೊಂದು ಸಲ ನೋಡ್ತೀನಿ, ಇದನ್ನು ಹಾಕಿಕೊಂಡು ಬಾ ಎಂದು ರಾಧಾ ಮೈಮೇಲೊಂದು ಡ್ರೆಸ್ ಎಸೆದಳು. ರೀಮಾ ಮಗಳ ಮಾತನ್ನು ಅನುಮೋದಿಸಿದರು. ರಾಧಾಗೆ ಚೂರು ಮನಸ್ಸಿಲ್ಲ. ರೀಮಾಗೆ ಬೇಸರ ಮಾಡಲು ಯಾಕೋ ಒಪ್ಪಲಿಲ್ಲ ಅವಳ ಮನಸ್ಸು. ಹೋಗಿ ಉಡುಪು ತೊಟ್ಟು ಬಂದಳು. ಡಿಸೈನರ್ ಮಾರ್ವೆಲಸ್ ಎಂದು ಕಿರುಚಿದ್ದು ಇಡೀ ಬಂಗಲೆಯಲ್ಲಿ ಮೊಳಗಿತ್ತು. ರೀಮಾ ವಾತ್ಸಲ್ಯದಿಂದ ರಾಧಾಳನ್ನೇ ನೋಡಿದಳು. ಈ ಡ್ರೆಸ್ ನಿನಗೆಷ್ಟು ಒಪ್ಪುತ್ತೆ ಗೊತ್ತಾ? ಇದು ಅಮೈರಾಗೆ ಬೇಡ, ನಿಂಗೆ ಇರಲಿ ಅಂದ್ಲು.
ಅಯ್ಯೋ ಬೇಡ ಮೇಡಮ್ ಅಂದಾಗ ಬೇಡ ಅನ್ನುವ ಹಾಗಿಲ್ಲ, ನನ್ನ ಮಗಳ ನಿಶ್ಚಿತಾರ್ಥಕ್ಕೆ ನನ್ನ ಕಡೆಯಿಂದ ನಿನಗೆ ಕೊಡ್ತಿರೋ ಸಣ್ಣ ಉಡುಗೊರೆ ಅಂದುಕೋ ಎಂದು ರಾಧಾಳ ಬಾಯಿ ಕಟ್ಟಿಬಿಟ್ಟಳು. ಸ್ವಯಂಕೃತ ಅಪರಾಧಕ್ಕೆ ಅಮೈರಾ ಕೈ ಕೈ ಹಿಸುಕಿಕೊಳ್ಳಬೇಕಾಯಿತಷ್ಟೆ. ಅನಘ, ಹೋಗಿ ರಮಣನ ಕರೆದು ಬಾ, ಅವನು ಹೇಳಿದ ಅಂತಲಾದರೂ ನಿನ್ನಕ್ಕನಿಗೆ ಯಾವುದಾದ್ರೂ ಡ್ರೆಸ್ ಇಷ್ಟ ಆಗಬಹುದು, ಹಾಗೆಯೇ ಅವನಿಗೂ ಸೂಟ್ ಸೆಲೆಕ್ಟ್ ಮಾಡೋದಿದೆ ಅಂತ ಹೇಳು ಅಂದರು. ಅವನೇನೋ ಬಂದ 10 ನಿಮಿಷಗಳ ನಂತರ. ಅಷ್ಟರಲ್ಲಿ ಹೆಂಡತಿಯನ್ನು ಕಣ್ತುಂಬಿಕೊಳ್ಳಬಹುದಾಗಿದ್ದ ಒಂದು ಸುಂದರ ಸನ್ನಿವೇಶ ತಪ್ಪಿ ಹೋಗಿತ್ತು.
ರಾಧಾ ಮತ್ತೆ ಹಳೆಯ ಒರಿಜಿನಲ್ ಗೆಟಪ್ಪಿಗೆ ಮರಳಿದ್ದಳು. ಸೂಟಿನ ಬಣ್ಣ ಆರಿಸತೊಡಗಿದ್ದ. ಆ ಪುಣ್ಯಾತ್ಮ ಡಿಸೈನರ್ಗೆ ಅಮೈರಾಗಿಂತ ರಾಧಾಳನ್ನ ಸಿಂಗರಿಸುವುದೇ ಆಸಕ್ತಿಕರವಾಗಿತ್ತು. ನಿಶ್ಚಿತಾರ್ಥದ ಹುಡುಗಿಯನ್ನೇ ಮರೆತುಬಿಟ್ಟ. ಮೇಡಂ, ನಾಳೆ ಅಷ್ಟರಲ್ಲಿ ನಿಮ್ಮ ಬ್ಲೌಸು ಒಂದಿಂಚು ಹಿಡಿದು ಸ್ಟಿಚ್ ಮಾಡಬೇಕು. ಹಾಗೇ ಈ ಸೊಂಟಕ್ಕೆ ಆ ಎಲಾಸ್ಟಿಕ್ ತೆಗೆದು ಬಳ್ಳಿ ಕಟ್ಟೋ ಥರ ಮಾಡಿಬಿಡ್ತೀನಿ, ಆಗಬಹುದಲ್ಲ ಅನ್ನುತ್ತಾ ಯಾವುದೇ ಕೆಟ್ಟ ಯೋಚನೆ ಇಲ್ಲದೆ ಇದ್ದರೂ ಅಭ್ಯಾಸ ಬಲದಂತೆ ಅವಳ ಸೊಂಟದ ಸುತ್ತ ಕೈಯಾಡಿಸಿ ಹೇಳಿದಾಗ ರಮಣನಿಗೆ ನೋಡಲಾಗಲಿಲ್ಲ. ಅದನ್ನೇ ದೂರ ನಿಂತು ಹೇಳಬಹುದಲ್ಲ, ಮೈಮುಟ್ಟಿ ಮಾತನಾಡೋ ಅವಶ್ಯಕತೆ ಇದೆಯಾ ಅಂತ ಸುತ್ತಲೂ ಯಾರಿದ್ದಾರೆ ಅನ್ನುವುದನ್ನು ಗಮನಿಸದೆ ಹೇಳಿದ. ರಾಧಾ ಮೆಲ್ಲಗೆ ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ರೀಮಾ, ಆ ಡಿಸೈನರ್ ಇಬ್ಬರೂ ಒಬ್ಬರ ಮುಖ ಇನ್ನೊಬ್ಬರು ನೋಡಿ ಪೆಚ್ಚಾದರು. ಗಂಡ ಬಂದಿದ್ದು ತಿಳಿದು ರೀಮಾ ಹೊರಹೋಗಿ ಮಾತನಾಡಿಸಿದರೆ ಅವ ಲೀವ್ ಮೀ ಅಲೋನ್ ಎಂದಷ್ಟೇ ಹೇಳಿ
ಬೆವರೊರೆಸಿಕೊಳ್ಳುತ್ತಾ ಸೀದಾ ಮಹಡಿ ಹತ್ತಿ ಹೋದ ಗೋವರ್ಧನ್. ಬೆವರೊಡೆಯುವುದಕ್ಕೆ ಕಾರಣ ದಾರಿ ಬದಿಯಲ್ಲಿ ಕಂಡ ಅರುಂಧತಿ ಎನ್ನುವುದು ಅವನಿಗಷ್ಟೇ ತಿಳಿದಿದ್ದ ಸತ್ಯವಾಗಿತ್ತು. ಸಂಜೆಯಷ್ಟರಲ್ಲಿ ಸಹಜ ಸ್ಥಿತಿಗೆ ಮರಳಿದ. ರಾತ್ರಿ ಗೋವರ್ಧನ ದಂಪತಿಗಳಿಬ್ಬರೂ ಕೆಲವು ತೀರಾ ಆತ್ಮೀಯರ ಮನೆಗೆ ಹೋಗಿ ಆಹ್ವಾನ ನೀಡಲು ಖುದ್ದಾಗಿ ಹೋಗಿದ್ದರು. ರಮಣ್ ತನ್ನ ಕೋಣೆಯ ಬೀರುವಿನಲ್ಲಿ ತಲೆ ಹುದುಗಿಸಿಕೊಂಡು ಏನೋ ಮಾಡುತ್ತಿದ್ದ. ಹಿಂದಿನಿಂದ ಯಾರೋ ಬಂದು ಗಟ್ಟಿಯಾಗಿ ತಬ್ಬಿದರು. ತತ್, ಈ ಅಮೈರಾಗೆ ಎಷ್ಟು ಹೇಳಿದರೂ ಬುದ್ಧಿಯಿಲ್ಲ ಅನ್ನುತ್ತಾ. ಇತ್ತೀಚೆಗೆ ಅವಳಿಗೆ ಅದೂ ಒಂದು ದುರ್ಬುದ್ಧಿ ಶುರುವಾಗಿತ್ತು. ಹೋಗಿ ಅಪ್ಪಿಕೊಂಡು ಬಿಡುತ್ತಿದ್ದಳು. ಮೈ ಶಾಖದಿಂದಲಾದರೂ ಅವನನ್ನು ಕರಗಿಸಿಬಿಡಬೇಕೆಂಬ ಮಹದಾಸೆಯಿಂದ. ಅದಿನ್ನೂವರೆಗೂ ಯಶಸ್ವಿಯಾಗಿರಲಿಲ್ಲ. ಆಗುವಂಥದ್ದೂ ಅಲ್ಲ. ಅವನೆದೆಯ ಮೇಲಿದ್ದ ಕೈ ಕಿತ್ತೆಸೆಯಲೆಂದು ಮುಟ್ಟಿದ. ಅಚ್ಚರಿಯಿಂದ ರಾಧೂ ಎಂದು ತಿರುಗಲು ಪ್ರಯತ್ನಪಟ್ಟ. ಆದರೆ ಆಗಲಿಲ್ಲ. ಅವನ ಬೆನ್ನಿಗೆ ತಣ್ಣಗಿನ ಅನುಭವವಾಯಿತು. ಅಳ್ತಾ ಇದ್ದೀಯಾ ಅಂದ. ಕಷ್ಟಪಟ್ಟು ತಿರುಗಿದರೆ ಮುಖ ಸಹ ತೋರಿಸದೆ ಅವನ ಹಗುರವಾದ ಎದೆಯಲ್ಲಿ ಹುದುಗಿದಳು. ಅಲ್ಲಿಯೂ ಒದ್ದೆಯಾದಾಗ ರಮಣ್ ನಿಜಕ್ಕೂ ಹೆದರಿದ. ಇಲ್ಲಿಗೆ ಬಂದ ಮೇಲೆ ಒಂದು ದಿನ ಸಹ ಅತ್ತವಳಲ್ಲ ನೀನು. ಕೆಲವು ಸಲ ಕಣ್ಣು ತುಂಬಿ ಬಂದಿತ್ತಾದರೂ ಒಳಗಿನ ನೀರ ಬಿಂದುಗಳು ಮುತ್ತಾಗಿ ಕೆಳಗುದುರಲು ಬಿಟ್ಟಿರಲಿಲ್ಲ. ಅಂಥವಳಿಗೆ ಇವತ್ತೇನಾಯಿತು
ಅಂತ ಪ್ರಯಾಸಪಟ್ಟು ಗಲ್ಲ ಹಿಡಿದು ಮುಖ ಎತ್ತಿದ. ಏನಾಯಿತು? ಯಾರೇನಾದ್ರೂ ಅಂದ್ರಾ ಅಂದ. ಮೌನವಾಗಿ ರೋದಿಸುತ್ತಿದ್ದವಳು ಇದ್ದಕ್ಕಿದ್ದಂತೆ ಬಿಕ್ಕಲು ಶುರು ಮಾಡಿದಾಗ ರಮಣನ ಹೃದಯ ಬಾಯಿಗೆ ಬಂತು.
ಏನಾಯಿತು ಅಂತ ಹೇಳ್ದೆ ಹೀಗೆ ಅತ್ರೆ ನಾನೇನು ತಿಳ್ಕೋಬೇಕು ಅಂದ. ಸಾರಿ ಅಂದ್ಲು. ಯಾಕೆ ಅಂದ. ಹೇಳಲಿಲ್ಲ.
ಅನಘ ಅಮೈರ ಬಂಗಲೆಯ ಹೋಮಿಥಿಯೇಟರ್ ರೂಮಿನಲ್ಲಿ ಯಾವುದೋ ಒಂದು ಸಿನಿಮಾ ನೋಡಿಕೊಂಡು ಕುಳಿತಿದ್ದರು. ಕಬೀರ ಅಲ್ಲೇ ಇದ್ದರೂ ಸಿನಿಮಾ ನೋಡಲಾಗದೆ ಅಲ್ಲೇ ನಿದ್ದೆ ಹೋಗಿದ್ದ. ಹೋಮ್ ಥಿಯೇಟರ್ ರೂಮಿನ ಕರಗಂಟೆ ಅಡುಗೆ ಮನೆಯಲ್ಲಿ ಸದ್ದಾಯಿತು. ಕಣ್ಣೊರೆಸಿಕೊಂಡು ಹೊರಟವಳ ಕೈ ಹಿಡಿದು ತಡೆದ. ಹೀಗೆ ಬಂದು ಹೊತ್ತು ಈಗ ಹಾಗೆಯೇ ಹೊರಟರೆ ಏನರ್ಥ? ನಾಳೆ ನಿಶ್ಚಿತಾರ್ಥ ಅಂತ ಅಳೋದಾ ಅಂದಾಗ. ಅದರಲ್ಲಿ ಅಳೋದೇನಿದೆ, ನೀವು ಮಾಡಿಕೊಡ್ತೀನಿ ಅಂದರೂ ನಾನು ಬಿಡಬೇಕಲ್ಲ, ನಿಶ್ಚಿತಾರ್ಥ ಅಂತ ಅಳ್ತಾ ಇರೋದಲ್ಲ ಅಂದ್ಲು. ಮತ್ತೆ ಅಂದ. ಗಂಡನ ಎದೆಗೆ ಇನ್ನೊಮ್ಮೆ ಮುಖ ಒತ್ತಿ ಉತ್ತರಿಸದೆ ಹೊರಟು ಹೋದಳು. ಅವಳಲ್ಲಿಂದ ಸೀದಾ ಹೋಗಿದ್ದು ಆ ಮೂವರು ಕುಳಿತಲ್ಲಿಗೆ. ಅವ ಅದೇ ಯೋಚನೆಯಲ್ಲಿ ಎರಡು ಕೈ ತಲೆಯ ಹಿಂದೆ ಕಟ್ಟಿಕೊಂಡು ಹಾಲ್ನಲ್ಲಿದ್ದ ಸೋಫಾದ ಮೇಲೆ ಚಾಚಿಕೊಂಡ. ಅಮೈರಾ ರಾಧಾಳ ಒದ್ದೆ ಕಣ್ಣು ಗುರುತಿಸಿದಳು. ಕಾರಣ ಗೊತ್ತಿಲ್ಲದೆ ಇದ್ದರೂ ಕುದಿಯುತ್ತಿದ್ದ ಅವಳ ಸೈಕೋ ಆತ್ಮ ಚೂರು ತಂಪನುಭವಿಸಿತ್ತು. ಫ್ರಿಜ್ಜಲ್ಲಿ ಕೂಲ್ ಡ್ರಿಂಕ್ಸ್ ಇದೆ, ತಗೊಂಡ್ ಬಾ ಅಂದ್ಲು. ಅವಳದನ್ನ ತಂದರೆ ಇದಕ್ಕೆ ಸ್ಟ್ರಾ ಇಲ್ಲ ಅಂದರು. ಅದನ್ನು ತಂದುಕೊಟ್ಟರೆ ಇನ್ನೇನೂ ಇಲ್ಲವೆಂದು ಮತ್ತೆ ಓಡಾಡಿಸಿದರು. ರಾಧಾಗೆ ಅವರೆದುರು ನಿಲ್ಲುವುದಕ್ಕಿಂತ ಇದು ಹಿತವೇ. ಆದರೆ ನಾಲ್ಕೈದು ಬಾರಿ ಪದೇ ಪದೇ ಓಡಾಡುತ್ತಿದ್ದ ರಮಣ್ ಕಣ್ಣಿಗೆ ಬಿತ್ತು. ಮತ್ತೊಮ್ಮೆ ಹೋದವಳು ಎಷ್ಟು ಹೊತ್ತಾದರೂ ಹೊರಗೆ ಬರಲಿಲ್ಲ. ಖಾಲಿಯಾದ ಬಾಟಲ್ಗಳನ್ನು ಟ್ರೈನಲ್ಲಿಟ್ಟು ಎತ್ತುವಾಗ ರಾಧಾ ಬೆರಳಲ್ಲಿದ್ದ ಉಂಗುರ ಅಮೈರಾ ಕಣ್ಣಿಗೆ ಬಿತ್ತು. ಮೊದಲದನ್ನು ರಮಣ್ ಕೈಯಲ್ಲಿ ನೋಡಿದ್ದಳು. ಸಹಿಸಲಾಗಲಿಲ್ಲ. ಆದರದು ಅನಘಾಗೆ ಗೊತ್ತಿರಲಿಲ್ಲ. ಈ ಉಂಗುರ ಚೆನ್ನಾಗಿದೆ ಅಕ್ಕ, ಮೊದಲೇ ನೋಡಿದ್ರೆ ನೀನು ಇದೇ ಡಿಸೈನ್ ಮಾಡಿಸಿಕೊಳ್ಳಬಹುದಿತ್ತಲ್ಲ, ಓಲ್ಡ್ ಆದರೆ ಕಾಸ್ಟ್ಲಿ ಎಂದು ಅಕ್ಕನ ಕೆಂಗಣ್ಣಿಗೆ ಗುರಿಯಾದಳು. Thanks, ನನ್ನ ಗಂಡ ಹಾಕಿದ್ದು ಅನ್ನುತ್ತಾ ಅವಳ ನೋಟ ಒಮ್ಮೆ ಪ್ರೀತಿಯಿಂದ ಆ ಉಂಗುರವನ್ನು ಸವರಿ ಬಂತು. ಅಮೈರಾ ಹಾಕಿದ್ದ ಕದ್ದಿದ್ದ ಅಂದ್ಲು. ರಾಧಾಗೆ ತಾಳ್ಮೆ ಮೀರಿತು. ಕದಿಯೋ ಕರ್ಮ ನನಗ್ಯಾಕೆ? ಅದೇನಿದ್ರೂ ನಿನ್ನದೇ ಚಾಳಿ. ಇನ್ನೊಬ್ಬರ ಸ್ವತ್ತನ್ನು ಕದಿಯೋದು, ಕುತಂತ್ರದಿಂದ ಸ್ವಂತ ಮಾಡಿಕೊಳ್ಳೋದು ನಿನಗೆ ಕರಗತ ತಾನೇ? ಯೋಗ ಯೋಗ್ಯತೆ ಇದ್ದವರಿಗೆ ಸಿಗಬೇಕಾಗಿದ್ದಿದ್ದು ಸಿಕ್ಕೇ ಸಿಗುತ್ತೆ. ನೀನು ಉಂಗುರವನ್ನು ಆರಿಸಿಕೊಂಡು ಒಳ್ಳೆ ಮುಹೂರ್ತದಲ್ಲಿ ರಮಣ್ ಹಾಕಲಿ ಎಂದು ಕಾದು ಕುಳಿತಿದ್ದೆ. ಆದರೆ ಉಂಗುರ ನನ್ನ ಬೆರಳನ್ನು ಆರಿಸಿಕೊಂಡು ಅದೇ ಮುಹೂರ್ತದಲ್ಲಿ ನನ್ನ ಸೇರಿತು. ದೈವಿಚ್ಛೆ ಅನ್ನೋದು ಇದನ್ನೇ ಅಂದ್ಲು. ಅಮೈರಾಳಿಗೆ ಕಪಾಳಕ್ಕೆ ಹೊಡೆಸಿಕೊಂಡ ಹಾಗಾಯಿತು. ನಾವು ಇನ್ನೊಬ್ಬರಿಗೆ ಏನನ್ನ ಕೊಡುತ್ತೇವೆಯೋ ಅದೇ ನಮಗೂ ಲಭ್ಯ. ಬೂಮ್ರಾಂಗ್ ತರಹ ಬಂದು ಸೇರುವುದು ನಮ್ಮನ್ನ. ಅದು ಒಳ್ಳೆಯದೇ ಇರಲಿ ಕೆಟ್ಟದ್ದೇ ಇರಲಿ ವಾಪಸ್ಸು ಸಿಗುವುದಂತೂ ನಿಶ್ಚಿತ ಅಂದಾಗ ಅವಳಿಗೂ ಅವಳು ಕೊಟ್ಟಿದ್ದೇ ತಿರುಗಿ ಸಿಕ್ಕಿತು ಅಷ್ಟೇ. ಅಮೈರಾ, ಅಷ್ಟೆಲ್ಲ ಗಂಡ ಗಂಡ ಅನ್ನೋ ನಿನ್ನ ಕುತ್ತಿಗೆಯಲ್ಲಿ ತಾಳಿಯೇ ಇಲ್ಲವಲ್ಲ, ಏನಾಯಿತು ಅಂತ ಮತ್ತೆ ವ್ಯಂಗ್ಯವಾಡಿದಳು. ರಾಧಾಗೆ ತನ್ನ ತಪ್ಪು ನೆನೆದು ಹಿಂಸೆಯಾದರೂ ಹೊರ ತೋರಗೊಡಲಿಲ್ಲ. ಗಂಡನೇ ಬಂದು ಕಟ್ಟಲಿ ಅಂತ ಕಾಯ್ತಿದ್ದೆ ಅನ್ನುತ್ತಾ ಅಲ್ಲಿಂದ ಹೊರಟಳು.
ಹಾಗಲಕಾಯಿಗೆ ಬೇವಿನಕಾಯಿ ಸಾಥ್ ನೀಡಿತು. ರಾಧಾ ಮುಂದೆ ನಡೆಯುತ್ತಿದ್ದಾಗ ಅವಳ ಹೆಜ್ಜೆ ಕಾಲು ಅಡ್ಡ ಇಟ್ಟು ಸರಿಯಾಗಿ ಬಾಗಿಲಿಗೆ ಮುಗ್ಗರಿಸಿದಳು. ರಮಣ್ ಬಂದು ಹಿಡಿದುಕೊಳ್ಳದೇ ಇದ್ದಿದ್ದರೆ ಮುಖ ನೆಲಕ್ಕೆ ಬಡಿದು ಅಪ್ಪಚ್ಚಿಯಾಗುತ್ತಿತ್ತು. ಕೈಯಲ್ಲಿದ್ದ ಟ್ರೈ ಬಿದ್ದು ತಳಾರನೆ ಶಬ್ದವಾಯಿತು. ಬಾಟಲ್ ಒಡೆದು ನೂರು ಚೂರುಗಳಾಗಿದ್ದವು. ಆ ಶಬ್ದಕ್ಕೆ ಕಬೀರ್ ಎದ್ದು ಕಣ್ಣುಜ್ಜಿಕೊಂಡು ತಲೆ ಕೆರೆದುಕೊಳ್ಳುತ್ತಾ ನೋಡಿದ. ಏನೂ ಆಗಿಲ್ಲ ತಾನೇ ಅನ್ನುತ್ತಾ ರಾಧಾಳೆಡೆಗೆ ರಮಣನ ದನಿಯಲ್ಲಿದ್ದ ಕಾಳಜಿ ಮಾರ್ದವತೆಗೆ ಕಬೀರ್ ಬೆರಗಾದ. ಇಲ್ಲ, ಎಡವಿದೆ ಅಷ್ಟೆ ಅನ್ನುತ್ತಾ ಸಂಭಾಳಿಸಿಕೊಂಡು ಹೊರಡಲು ಅನುವಾದಳು. ಆದರೆ ಕಾಲು ಎತ್ತಿಡಲಾಗಲಿಲ್ಲ. ಅವಳ ಎಡಗಾಲಿನ ಹೆಬ್ಬೆರಳು ಕೂಡ ತೆರೆದಿದ್ದೇ ಬಾಗಿಲ ಅಂಚಿಗೆ ಜೋರಾಗಿ ತಾಕಿ ಹೊಡೆದು ಬಳಬಳನೆ ರಕ್ತ ಕಾರಲು ಶುರು ಮಾಡಿತು. ತನ್ನನ್ನೇ ತೀಕ್ಷ್ಣವಾಗಿ ನೋಡಿದ ರಮಣ್ನಿಂದ ಅಮೈರಾ ದೃಷ್ಟಿ ತಪ್ಪಿಸಿದಳು. ಈ ಗಾಜಿನ ಚೂರನ್ನ ತೆಗೆಯುವವರ್ಯಾರು ಅಂದ. ಅವನ ಕಂಚಿನ ಕಂಠ ಅಮೈರಾಳನ್ನ ಹೆದರಿಸಿತು. ಇವಳು ಮಾಡ್ತಾಳೆ ಅಂತ ಅನಘ ಕಡೆ ತೋರಿಸಿಬಿಟ್ಟಳು. ಅವ ರಾಧಾಳ ಭುಜ ಹಿಡಿದು ನಡೆಯಲು ಸಹಾಯ ಮಾಡುತ್ತಾ ಕೋಣೆಯಿಂದ ಹೊರಗೆ ಕರೆದೊಯ್ದ. ಕಬೀರನ ತಲೆಯಲ್ಲಿ ವಿಷ ತುಂಬಲು ಯತ್ನಿಸಿದರೆ ಅವ ಇದೇ ಕೌಮುದಿ ದೀದಿಗೆ ಆಗಿದ್ರೂ ಅವನು ಹಾಗೆಯೇ ಟ್ರೀಟ್ ಮಾಡ್ತಿದ್ದ ಅಲ್ವಾ? ಹಾಗೆಲ್ಲ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಯೋಚಿಸುವುದು, ಅನುಮಾನಿಸುವುದು ಮಾಡಬಾರದು ಅಂತ ಹೃದಯ ವಿಶಾಲತೆ ಮೆರೆದ. ಅಕ್ಕ ತಂಗಿಯ ಭಾಗ್ಯದಲ್ಲಿ ಉಳಿದಿದ್ದು ತಲೆ ಚಚ್ಚಿಕೊಳ್ಳುವುದು ಬಿಟ್ಟರೆ ನೆಲ ಶುಚಿಗೊಳಿಸುವುದು. ರಾಧಾಗೆ ನಡೆಯಲು ಆಗುತ್ತಿರಲಿಲ್ಲ. ಆದರೂ ತ್ರಾಸು ಪಟ್ಟು ನಡೆಯಲು ಪ್ರಯತ್ನಿಸಿದಳು. ಅವಳ ಪಾಡು ನೋಡಲಾಗಲಿಲ್ಲ. ಹೂವಿನ ಹಾಗೆ ಎತ್ತಿಕೊಂಡ. ಕೋತಿ ಮರಿಯ ಹಾಗೆ ಎಗರಿ ತಪ್ಪಿಸಿಕೊಳ್ಳಲು ನೋಡಿದಳು. ನಡೆಯೋಕ್ಕಾಗದೇ ಇದ್ರೂ ಇಂಥ ತಲಹರಟೆಗಳಿಗೇನು ಕಮ್ಮಿ ಇಲ್ಲ. ಬಿಡಿಸಿಕೊಳ್ಳೋ ಆಸೆ ಇರೋಳು ನನ್ನ ಶರ್ಟನ್ಯಾಕೆ ಅಷ್ಟು ಭದ್ರವಾಗಿ ಹಿಡಿದುಕೊಂಡಿರೋದು ಎಂದು ಗದರಿದಾಗ ರಾಧಾ ಬೆಪ್ಪಾದಳು. ಆದರೂ ಮಾತು ಮರೆಯಲಿಲ್ಲ. ಯಾರಾದರೂ ನೋಡಿದರೆ ಅಷ್ಟೇ ಕತೆ ಅಂತ ಹೇಳಿ ಬಾಯಿ ಮುಚ್ಚುವಷ್ಟರಲ್ಲಿ ಕೌಮುದಿ ನೋಡಿಯೂ ಬಿಟ್ಟಳು. ಇದೇನಿದು ಅವತಾರ ಅಂದಾಗ ಸನ್ನೆಯಲ್ಲೇ ಕಾಲು ತೋರಿಸಿದ ರಮಣ್. ಹೋ ಪಾಪ, ತುಂಬ ನೋವಾಗ್ತಿದೆಯೇನೋ, ಅವಳ ಕೋಣೆವರೆಗೂ ಕರೆದುಕೊಂಡು ಹೋಗಿ ಬಿಟ್ಬಿಡು ಅಂದ್ಲು. ಮರುಗಿತು ಅವಳ ಮನಸ್ಸು. ಅವಳಿಂದಲೇ ಫಸ್ಟ್ ಏಡ್ ಬಾಕ್ಸ್ ತರಿಸಿಕೊಂಡ. ನೋಡಿದ್ಯಾ, ಮನಸ್ಸು ಶುದ್ಧವಾಗಿದ್ರೆ ಸನ್ನಿವೇಶ ತಾನಾಗಿಯೇ ಸಹಾಯ ಮಾಡುತ್ತೆ ಅನ್ನುತ್ತಾ ಅವಳ ಮಂಚದ ಮೇಲೆ ಕೂರಿಸಿ ಫಸ್ಟ್ ಏಡ್ ಬಾಕ್ಸ್ ತೆರೆಯುತ್ತಿದ್ದಾಗ ಮತ್ತೆ ನಾಲಿಗೆಗೆ ಕೆಲಸ ಕೊಟ್ಟಳು. ಇದನ್ನು ನಾನು ನೀವು ಗಂಡ ಹೆಂಡತಿ ಅಂತ ಗೊತ್ತಿರೋರು ನೋಡಿದ್ರೆ ಜೋರುಕಾ ಗುಲಾಮ್ ಅಂತ ಆಡಿಕೊಳ್ತಾರೆ ಅಷ್ಟೇ ಅಂದ್ಲು. ಹೆಂಡ್ತಿನ ಪ್ರೀತಿಸೋದಕ್ಕೆ ಜೋರುಕಾ ಗುಲಾಮ್ ಆಗೋದಕ್ಕೆ ತುಂಬ ವ್ಯತ್ಯಾಸವಿದೆ. ಅಷ್ಟಕ್ಕೂ ನೀನು ಮಾಡಿದ್ದನ್ನೆಲ್ಲವನ್ನ ಕೋಲೆ ಬಸವನ ಹಾಗೆ ತಲೆ ಅಲ್ಲಾಡಿಸಿ ಒಪ್ಪಿಕೊಳ್ಳೋದಿಲ್ಲವಲ್ಲ ನಾನು ಅಂದ.
ಹ್ಞೂ, ಅದು ನಿಜ ಅಂತ ಯೋಚನೆಗೆ ಬಿದ್ದಳು. ಹಾಗೊಂದು ವೇಳೆ ಹೆಂಡತಿ ನೋವಲ್ಲಿದ್ದಾಗ ಸೇವೆ ಮಾಡೋದನ್ನು ಗುಲಾಮಗಿರಿ ಅನ್ನೋದಾದರೆ ಹಾಗನ್ನಿಸಿಕೊಳ್ಳೋಕೆ ನನಗೇನು ಬೇಜಾರಿಲ್ಲ. ಕಾಲು ಕೊಡಿಲಿ ಅಂತ ತನ್ನತ್ತ ಎಳೆದುಕೊಂಡ. ಸರಕ್ಕನೆ ಹಿಂದೆಳೆದುಕೊಂಡಳು. ನೀವು ನನ್ನ ಕಾಲನ್ನೆಲ್ಲ ಮುಟ್ಟೋದು ಬೇಡ ಅಂತ ಮುಜುಗರದಿಂದ ಹೇಳಿದಳು. ಹೀಗೆ ಹಿಡಿದುಕೊಂಡೇ ತಾನೆ ಕಾಲುಂಗುರ ಹಾಕಿದ್ದು. ಆಗ ಯಾಕೆ ಬೇಡ ಅನ್ನಲಿಲ್ಲ? ಆಗ ಬೇಡ ಅಂದಿದ್ರೆ ಒಂದು ಬಡಪಾಯಿ ಜೀವನ ಉಳಿಸಿದ ಪುಣ್ಯ ಬರ್ತಿತ್ತಲ್ಲ ಅನ್ನುತ್ತಾ ಮತ್ತೆ ಕಾಲು ಎಳೆದುಕೊಂಡು ಗಾಯಗೊಂಡ ಬೆರಳಿಗೆ ಹತ್ತಿ ತಾಗಿಸಿದ. ನೀವೆಂಥ ಬಡಪಾಯಿ ಅಂದ್ಲು. ಅಲ್ಲ ಅನ್ನಿಸುತ್ತೆ, ಯಾಕಂದರೆ ಮತ್ತೆ ನಿಂಗೆ ಬಾಯಿ ಕೊಟ್ಟು ಉಳಿದಿದ್ದೀನಲ್ಲ ಇನ್ನು ಅನ್ನುತ್ತಾ ಉಕ್ಕಿ ಬಂದ ನಗು ತಡೆದುಕೊಂಡು ಹೇಳಿದ. ಕೈ ಚಕಚಕನೆ ಕೆಲಸ ಮಾಡುತ್ತಲೇ ಇತ್ತು.
ರಾಧಾಳ ಕೆನ್ನೆ ಪೂರಿಯ ಹಾಗೆ ಉಬ್ಬಿತ್ತು. ಕೋಪದಿಂದ ಕಾಲು ಹಿಂದೆ ಎಳೆದುಕೊಂಡಾಗ ರೇಗಿದ. ಬರೀ ಚೇಷ್ಟೆ ಆಗೋಯ್ತು ನಿಂದು, ಸುಮ್ಮನೆ ಕಾಲು ಮುಂದೆ ಮಾಡು. ಬೈದನೋ ಪ್ರೀತಿಯೋ ಒಂದೂ ಗೊತ್ತಾಗಲಿಲ್ಲ. ಎಲ್ಲರೂ ನಿನ್ನಂಥ ಜಗಮೊಂಡಿನ ಕಟ್ಕೊಂಡ ಮೇಲೆ ಬೈಯುತ್ತಲೇ ಪ್ರೀತಿಸಬೇಕು, ಪ್ರೀತಿಯಿಂದಲೇ ಬೈಯಬೇಕು ಅಂದ. ಅಷ್ಟೆಲ್ಲ ಪ್ರೀತಿ ಇದ್ದ ಮೇಲೆ ತಾಳಿ ಕಟ್ಟಿಬಿಡಬಹುದಲ್ಲ ಅಂತ ಕಣ್ಣುಗಳು ಪಳಾರನೆ ಮಿಂಚಿದವು. ಅದೆಷ್ಟು ಹೊತ್ತಿನಿಂದ ಮನಸ್ಸಿನಲ್ಲೇ ಪ್ರಾಕ್ಟೀಸ್ ಮಾಡಿಕೊಂಡಿದ್ದಳೋ ಇದೊಂದು ಮಾತು ಉರುಸಲು. ಆಗೋದಿಲ್ಲ ಅಂದ. ಯಾಕೆ? ಒಂದು ಚಾಲೆಂಜ್ ಗೆದ್ದ ಹಾಗಾಗುತ್ತಲ್ಲ. ಹಾಗೆಲ್ಲ ಚಾಲೆಂಜ್ ಅಂದವರು ಈಗ್ಯಾಕೆ ಬೇಡ ಅಂತೀರಿ ಎನ್ನುತ್ತಿದ್ದವಳು ಔಟ್ ಎಂದು ಸಣ್ಣಗೆ ಚೀರಿದಳು. ಡೆಟಾಲ್ ಅದ್ದಿದ್ದ ಹತ್ತಿಯನ್ನ ಬೆರಳ ಮೇಲೆ ಇಟ್ಟಿದ್ದ. ಬೇಕಾಗಿಲ್ಲ ಚಾಲೆಂಜ್ ಗೆಲ್ಲೋದು. ನಿನಗೆ ಬೇಕು ಅಂದಾಗ ಕಟ್ಟೋಕೆ, ಬೇಡ ಅಂದಾಗ ಬಿಚ್ಚಿ ಕೊಟ್ಟಿದ್ದನ್ನು ತೆಗೆದು ಜೇಬಿನಲ್ಲಿಟ್ಟುಕೊಳ್ಳೋಕೆ ನನ್ನನ್ನೇನು ಅಂದ್ಕೊಂಡಿದ್ದೀಯಾ? ನಿನಗದು ಆಟ ಆಗಿ ಹೋಗಿದೆ. ತಾಳಿ ವಿಷಯ ಇಟ್ಕೊಂಡು ನನ್ನ ಸುದ್ದಿಗೆ ಬರಬೇಡ. ನೀನು ವಿಪರೀತವಾಗಿ ಆಡಿದಾಗ ನನಗೂ ಬೇಜಾರಾಗೋದಿಲ್ವಾ? ಅದರ ಪರಿವೇ ಇಲ್ಲ ನಿನಗೆ ಅಂದ. ಅವನ ನೋಟ ಚೂಪಾಯಿತು. ರಾಧಾ ಮುಖ ಮುದುಡಿತು. ಡೆಟಾಲ್ನ ಉರಿಗೋ ಪಶ್ಚಾತ್ತಾಪಕ್ಕೋ ಕಂಗಳು ತುಂಬಿ ಬಂದವು. ರಮಣನೇ ಕರಗಿದ. ಎಣ್ಣುಲಿ ಡೆಟಾಲಿಗೆಲ್ಲ ಚೀರೋದ ಅನ್ನುತ್ತಾ ದುಗುಡ ತಿಳಿಗೊಳಿಸಲು ಯತ್ನಿಸಿದ. ಸುಮ್ಮನಿದ್ದಳು. ಮತ್ತೆರಡು ಕ್ಷಣ ಬಿಟ್ಟು ಸಾರಿ ಅಂದ್ಲು. ಯಾಕೆ ಆಗ್ಲಿಂದ ಸಾರಿ ಹೇಳ್ತಾ ಇರೋದು ಅಂದ. ಇನ್ಯಾವಾಗಲಾದರೂ ಹೇಳ್ತೀನಿ ಅಂದ್ಲು. ಒಮ್ಮೆ ಮುಖ ಸಿಂಡರಿಸಿ ಮತ್ತೆ ತಲೆ ಬಗ್ಗಿಸಿಕೊಂಡು ಅತಿ ನಾಜೂಕಾಗಿ ಬೆರಳಿಗೆ ಬ್ಯಾಂಡೇಜ್ ಬಟ್ಟೆ ಸುತ್ತಲೂ ಶುರು ಮಾಡಿದವನನ್ನೇ ಕ್ಷಣಕಾಲ ದಿಟ್ಟಿಸಿ ನೋಡಿದಳು ಪ್ರೇಮದಿಂದ. ಅದ್ಯಾಕೋ ದಿನ ಕಳೆದ ಹಾಗೆ ನಿಮ್ಮೇಲಿರೋ ಪ್ರೀತಿ ಹೆಚ್ಚಾಗ್ತಿದೆಯಪ್ಪ, ಹತ್ತು ನೂರು ಸಾವಿರ ಪಟ್ಟಷ್ಟು ಅಂದ್ಲು. ಹಾಗಾದರೆ ಪ್ರೀತಿ ಅಂದರೆ ಏನು ಅಂತ ಗೊತ್ತಾಗಿ ಹೋಗಿದೆಯಾ ಅಂತ ತಲೆ ಎತ್ತದೆ ಕೇಳಿದ. ಹೇಳು ಮತ್ತೆ ಅನ್ನುತ್ತಾ ಹತ್ತಿರ ಹತ್ತಿರ ಬಂದವನನ್ನು ದೂರ ತಳ್ಳಿದಳು. ನೀವು ಹಾಡೋದನ್ನು ಯಾರಾದರೂ ನೋಡಿದರೆ ಸದ್ಯದಲ್ಲೇ ನನಗೆ ಇಲ್ಲಿಂದ ಗೇಟ್ ಪಾಸ್ ಗ್ಯಾರಂಟಿ, ಕತ್ತಿಡಿದು ಹೊರದಬ್ತಾರೆ ಅಷ್ಟೇ ಅಂದ್ಲು.
ಹಾಗೇನಾದರೂ ಆದರೆ ಈ ರಮಣ್ ಕೂಡ ನಿನ್ನ ಜೊತೆ ಬಂದುಬಿಡ್ತಾನೆ ಅಂದ. ಮತ್ತೆ ಹೆಗರಿದಳು ಖುಷಿಯಿಂದ. ನಿಜವಾಗ್ಲೂ? ಅದೆಷ್ಟು ಆನಂದವಾಯಿತೆಂದರೆ ಅವಳಿಗೆ ವರ್ಣಿಸಲಾಗಲಿಲ್ಲ. ಎಷ್ಟೋ ದಿನಗಳಿಂದ ಈ ಮಾತಿಗೆ ಕಾಯುತ್ತಿದ್ದವಳವಳು. ಅವಳೆಲ್ಲ ನೋವು ಜಂಜಾಟಗಳು ಮರೆತೇ ಹೋದವು. ಆ ಹೊತ್ತಿಗೆ ಬಂಗಲೆಯಿಂದ ತನ್ನನ್ನು ಆದಷ್ಟು ಬೇಗ ಹೊರಹಾಕಲಿ ಅಂತೆಲ್ಲ ಬಯಸಿದಳಾದರೂ ಕರ್ತವ್ಯ ನೆನಪಿಗೆ ಬಂತು. ಅವನ ಕಾಲು ತಾನೇ ಮಡಿಸಿಕೊಂಡು ಗಂಡನ ಮಡಿಲಲ್ಲಿ ತಲೆಯಿಟ್ಟು ಮಲಗಿಬಿಟ್ಟಳು. ಆಪ್ಯಾಯತೆಯಿಂದ ತಲೆ ಸವರಿದ. ಇಬ್ಬರಲ್ಲೂ ಮಾತಿಲ್ಲ. ಜೊತೆಗೆ ಬರುತ್ತೇನೆಂದ ಒಂದೇ ಮಾತಿಗೆ ಎಷ್ಟು ಖುಷಿಪಟ್ಟಳಲ್ಲ ಎಂದು ಅವ ಯೋಚಿಸಿದ. ಆ ದೊಂದೇ ಮಾತನ್ನ ಮತ್ತೆ ಮತ್ತೆ ಮೆಲುಕು ಹಾಕುತ್ತಾ ರಾಧಾ ರೆಪ್ಪೆ ಮುಚ್ಚಿದಳು. ಹಾಯ್ ಎನಿಸಿತು. ಬಹುದಿನಗಳ ನಂತರ ಗಟ್ಟಿಯಾಗಿ ಕಣ್ಣು ಮುಚ್ಚಿದಾಗ ಯಾವುದೇ ಭಯ ಕಗ್ಗತ್ತಲು ಅವಳನ್ನು ಕಾಡಲಿಲ್ಲ. ಆರಾಮಾಗಿ ನಿದ್ದೆ ಹೋದಳು. ಒಂದು 10-15 ನಿಮಿಷ ಕೂತಿದ್ದು ಅವಳ ತಲೆ ದಿಂಬಿನ ಮೇಲಿರಿಸಿ ಹೊದಿಕೆ ಹೊದಿಸಿ ಎದ್ದು ಹೋದ. ಮರುದಿನ ಬೆಳಿಗ್ಗೆ ರಮಣ್ ಕಣ್ಣು ಬಿಟ್ಟಾಗ ದಿಂಬಿನ ಪಕ್ಕದಲ್ಲಿ ಒಂದು ಸಣ್ಣ ಕಾಗದ ಶಬ್ದ ಮಾಡುತ್ತಿತ್ತು. ಅರೆಬರೆ ತೆರೆದಿದ್ದ ಕಣ್ಣು ಚೀಟಿ ಓದಿದ್ದೇ ಇಷ್ಟಗಲವಾಯಿತು. ಗೊತ್ತಿಲ್ಲದೆ ಅವನ ಕೈ ಕೆನ್ನೆ ಸವರಿಕೊಂಡು ಬಂತು. ರಾಧಾಳ ಚೆಂದುಟಿಗಳು ಅಷ್ಟೊತ್ತಿ ಹೋಗಿದ್ದನ್ನು ತಿಳಿಸಿ ಅದರ ಅಸ್ತಿತ್ವ ಅಳಿದಿಲ್ಲವೆಂಬಂತೆ ಸಾಕ್ಷಿ ತೋರಿಸಲು ಕರೆದ ಹಾಗೆ ಅವನ ಮುಖದಲ್ಲಿ ಮುಗುಳ್ನಗೆ ಹೊಮ್ಮಿತ್ತು. ಗಡ್ಡ ಚುಚ್ಚಿತೆಂದು ಅದೆಷ್ಟು ಬೈದುಕೊಂಡಿತೋ ಆ ಹುಡುಗಿ. ಯಾಕೋ ಮಡದಿಯ ಮೇಲೆ ಮುದ್ದು ಉಕ್ಕಿ ಬಂದು ಚೀಟಿಯನ್ನು ಕಿಸೆಯಲ್ಲಿ ತುರುಕಿಕೊಂಡು ಕೆಳಗೋಡಿದ. ಇಂದಿನ ಕಾರಿಡಾರ್ನಲ್ಲಿ ನಿಂತು ಒದ್ದೆ ತಲೆ ಕೂದಲು ಜಾಡಿಸಿಕೊಳ್ಳುತ್ತಿದ್ದವಳು ಇನ್ನಷ್ಟು ಚೆಂದ ಕಂಡಳು. ಯಾರು ನೋಡುತ್ತಿದ್ದಾರೋ ಇಲ್ಲವೋ ಎಂಬುದನ್ನು ಸಹ ಗಣನೆಗೆ ತೆಗೆದುಕೊಳ್ಳದೆ ಕೆನ್ನೆಗೊಂದು ಮುತ್ತಿಟ್ಟು ತಿರುಗಿಯೂ ನೋಡದೆ ಹೋದ. ಅವಳ ತುಟಿ ಸುಂದರ ನಗು ಸೂಸಿತಷ್ಟೆ. ಕಣ್ಣಿಗೆ ಬಿದ್ದ ದೃಶ್ಯ ಕಂಡು ಚಿಕ್ಕ ಎರಡು ಕೈಯನ್ನ ಹಣೆಯ ಪಕ್ಕ ಹೊತ್ತಿಕೊಂಡು ನಟಿಗೆ ಮುರಿದ. ಬೆರಳುಗಳು ಲಟಲಟನೆ ಶಬ್ದ ಮಾಡಿದವು. ಇಷ್ಟೊಂದು ದೃಷ್ಟಿ ಹಾಗಾಯ್ತಾ ಈ ಜೋಡಿಗೆ? ಎಲ್ಲ ಆ ಗೂಬೆ ಕಣ್ಣವಳದ್ದೇ ಇರಬೇಕು ಅಂದ. ಕೋಣೆಗೆ ವಾಪಸ್ಸು ಹೋದ ರಮಣ್ ಜೇಬಿನಲ್ಲಿದ್ದ ಕಾಗದ ತೆಗೆದು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಓದಿದ. ಸಮಾಧಾನವಾಗಲಿಲ್ಲ. ಇನ್ನಷ್ಟು ಮತ್ತಷ್ಟು ಬಾರಿ ಓದಿದ. ಅವಳು ಬರೆದಿದ್ದ ಲವ್ is you ಎನ್ನುವ ಮೂರಕ್ಷರಗಳ ಪದಗಳನ್ನು. ಈ ಕತೆ ಇನ್ನು ಮುಂದುವರಿಯುವುದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇಂದಿನ ಎಪಿಸೋಡ್ನ ಯಾರೆಲ್ಲ ನೋಡಿಲ್ವೋ ಈಗಲೇ ಹೋಗಿ ಪ್ಲೇಲಿಸ್ಟಲ್ಲಿ ಎಲ್ಲ ಎಪಿಸೋಡ್ಗಳು ಸಿಗುತ್ತೆ, ಹೋಗಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.